ಓಂ ನಮಃ ಶಿವಾಯ. ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ ಇಪ್ಪತ್ಮೂರು. ವಿಷ್ಣುದೂತರು ಚೋಳರಾಜನ ಕಥೆಯನ್ನು ತಿಳಿಸಿದ ನಂತರ ಧರ್ಮದತ್ತನು ಅವರನ್ನು ಮತ್ತೆ ಪ್ರಾರ್ಥಿಸಿದನು. ಹೇ ವಿಷ್ಣುದೂತರೇ, ಜಯ ವಿಜಯರು ವೈಕುಂಠ ಲೋಕದಲ್ಲಿ ಶ್ರೀಹರಿಯ ಅರಮನೆಯ ದ್ವಾರಪಾಲಕರೆಂದು ಕೇಳಿಬಲ್ಲೆ. ಅವರು ಈ ಪದವಿ ಗಳಿಸಲು ಯಾವ ಪುಣ್ಯವನ್ನು ಮಾಡಿದ್ದರೋ ಅದನ್ನು ನನಗೆ ತಿಳಿಸಬಲ್ಲಿರಾ ಎಂದು ಕೋರಿದನು. ಜಯ ವಿಜಯರ ಪೂರ್ವ ವೃತ್ತಾಂತ. ತೃಣಬಿಂದುವೆಂಬ ಮಹರ್ಷಿಯ ಮಗಳೇ ದೇವಹುತಿ. ಆಕೆಗೆ ಕರ್ದಮ ಪ್ರಜಾಪತಿಯಿಂದ ಇಬ್ಬರು ಪುತ್ರರು ಜನಿಸಿದರು. ಅವರಲ್ಲಿ ಹಿರಿಯನನ್ನು ಜಯ, ಎರಡನೆಯವನನ್ನು ವಿಜಯವೆಂದು ಕರೆದರು. ಅವರಿಬ್ಬರು ಮಹಾವಿಷ್ಣು ಭಕ್ತರು. ಸದಾ ಕಾಲವು ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪಿಸಿದ್ದರ ಫಲವಾಗಿ ವೇದವಿದ್ಯೆಯನ್ನು, ವಿಷ್ಣು ಸಾಕ್ಷಾತ್ಕಾರವನ್ನು ಅವರು ಬಹುಬೇಗ ಗಳಿಸಿದರು. ಯಜ್ಞ ಯಾಗಾದಿಗಳನ್ನು ನಿರ್ವಹಿಸುವುದರಲ್ಲಿ ಪರಿಣತಿಯನ್ನು ಪಡೆದರು. ಮರುತ್ ಎಂಬ ರಾಜನು ಅವರಿಬ್ಬರಿಂದ ಮಹಾಯಜ್ಞವನ್ನು ಮಾಡಿಸಬೇಕೆಂದು ತೀರ್ಮಾನಿಸಿದನು. ಅವರಿಬ್ಬರು ಆ ಯಜ್ಞವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಂತುಷ್ಟನಾದ ರಾಜನು ಅವರಿಗೆ ಹೇರಳವಾದ ಹಣವನ್ನು ದಕ್ಷಿಣೆಯಾಗಿ ನೀಡಿದನು. ಆಗ ಆ ದಕ್ಷಿಣೆಯನ್ನು ಹಂಚಿಕೊಳ್ಳುವ ಬಗ್ಗೆ ಅವರಿಬ್ಬರಲ್ಲಿ ವಿವಾದ ಉಂಟಾಯಿತು. ತನಗೆ ಸರಿಯಾಗಿ ಅರ್ಧ ಪಾಲು ಸಿಗಬೇಕೆಂದು ಜಯನು ವಾದಿಸಿದನು. ವಿಜಯನು ತನಗೆ ಹೆಚ್ಚು ಪಾಲು ಸಿಗಬೇಕೆಂದು ಕೋರಿದನು. ಈ ಜಗಳದಲ್ಲಿ ಜಯನು ಕೋಪದಿಂದ ವಿಜಯನನ್ನು ನೀನು ಮೊಸಳೆ ಮೊಸಳೆಯಾಗು ಎಂದು ಶಪಿಸಿದನು. ಅದಕ್ಕೆ ಪ್ರತಿಶಪ ಶಾಪವಾಗಿ ವಿಜಯನು ನೀನು ಮದಿಸಿದ ಆನೆಯಾಗು ಎಂದನು. ಹೀಗೆ ಪರಸ್ಪರ ಶಪಿತರಾದ ಅವರು ದಿಕ್ಕು ತೋಚದೆ ಭಗವಂತನ ಮೊರೆ ಹೊಕ್ಕರು. ತಾವು ಮಾಡಿದ ತಪ್ಪಿನ ಅರಿವು ಅವರ ಅವರಿಗಾಗಿತ್ತು. ಅವರಿಬ್ಬರು, ಹೇ ಭಗವಂತ, ನಿನಗೆ ಅತಿ ಹತ್ತಿರದ ಭಕ್ತರಾದ ನಾವು ಮೊಸಳೆ ಹಾಗೂ ಆನೆಯಾಗಿ ಜನ್ಮ ತಾಳುವುದು ತುಂಬಾ ದುರದೃಷ್ಟಕರವಾದ ವಿಷಯವಾಗಿದೆ. ಆದ್ದರಿಂದ ನಮ್ಮ ಶಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡು ಎಂದು ಪ್ರಾರ್ಥಿಸಿದರು. ಅವರ ಮಾತನ್ನು ಕೇಳಿದ ಶ್ರೀಹರಿಯು, ನನ್ನ ಭಕ್ತರಾದವರ ಮಾತನ್ನು ನಾನು ಎಂದೂ ಸುಳ್ಳು ಮಾಡಲಾರೆ. ಇದು ನನಗೆ ನಾನೇ ಹಾಕಿಕೊಂಡ ನಿಯಮವಾಗಿದೆ. ಹಿಂದೆ ಪ್ರಹ್ಲಾದ ರಾಜಕುಮಾರನಿಗಾಗಿ ಕಂಬದಿಂದ ನಾನು ಹೊರಬಂದೆ. ಅಂಬರೀಷನ ಮಾತಿಗೆ ಬೆಲೆ ಕೊಟ್ಟು ಬೇರೆ ಬೇರೆ ಪ್ರಾಣಿಗಳ ರೂಪಗಳನ್ನು ದಶಾವತಾರಿಯಾಗಿ ತಾಳಿದೆ. ಆದ್ದರಿಂದ ನೀವು ನಿಮ್ಮ ನಿಮ್ಮ ಶಾಪವನ್ನು ನೀವು ಪಾಲಿಸದೆ ವಿಧಿಯಿಲ್ಲ. ಶಾಪದ ಕೊನೆಯಲ್ಲಿ ನೀವು ವೈಕುಂಠ ಲೋಕಕ್ಕೆ ಬರುತ್ತೀರಿ ಎಂದು ಭರವಸೆ ನೀಡಿ ಅದೃಶ್ಯನಾದನು. ಜಯ ವಿಜಯರು ಗಂಡಕಿ ನದಿ ತೀರದಲ್ಲಿ ಮೊಸಳೆ ಆನೆಗಳಾಗಿ ಜನಿಸಿದರು. ಆದರೆ ಪೂರ್ವಜನ್ಮದ ಜ್ಞಾನ ಅವರಿಗಿತ್ತು. ಪ್ರಾಣಿಗಳಾಗಿ ಜನಿಸಿದರೂ ಸಹ ಅವರು ಸದಾ ವಿಷ್ಣು ಧ್ಯಾನ ಸಕ್ತರಾಗಿದ್ದರು. ಹೀಗಿರುವಾಗ ಒಂದು ಕಾರ್ತೀಕ ಮಾಸವು ಒದಗಿ ಬಂತಿತು. ಆನೆಯ ಜನ್ಮದಲ್ಲಿದ್ದ ಜಯನು ಸ್ನಾನಕ್ಕಾಗಿ ಗಂಡಕಿ ನದಿಗೆ ಇಳಿದನು. ಆನೆಯು ನೀರಿಗಿಳಿದ ತಕ್ಷಣ ಮೊಸಳೆಯಾಗಿದ್ದ ವಿಜಯನು ಅದರ ಕಾಲನ್ನು ಬಲವಾಗಿ ಹಿಡಿದೆಳೆದನು. ತನ್ನ ಕಾಲನ್ನು ಮೊಸಳೆಯಿಂದ ಬಿಡಿಸಿಕೊಳ್ಳಲಾಗದೆ ಆನೆಯು ಪೂರ್ವಜನ್ಮ ಸಂಸ್ಕಾರದಿಂದ ಶ್ರೀಮನ್ನಾರಾಯಣನನ್ನು, ಹೇ ಭಗವಂತ, ನನ್ನನ್ನು ಈ ಆಪತ್ತಿನಿಂದ ಕಾಪಾಡು, ಅನಾಥ ರಕ್ಷಕನಾದ ನೀನು ನನ್ನನ್ನು ರಕ್ಷಿಸು ಎಂದು ಭಕ್ತಿಯಿಂದ ಬೇಡಿದನು. ಭಕ್ತನ ಮೊರೆಯನ್ನು ಆಲಿಸಿದ ಭಗವಂತನು ಆ ಕ್ಷಣವೇ ಗರುಡನ ಹೆಗಲೇರಿ ಬಂದು ತನ್ನ ಸುದರ್ಶನ ಚಕ್ರವನ್ನು ಮೊಸಳೆಯ ಮೇಲೆ ಪ್ರಯೋಗಿಸಿದನು. ಈ ರೀತಿಯಾಗಿ ಗಜೇಂದ್ರನಿಗೆ ಮೋಕ್ಷ ಪ್ರಾಪ್ತಿಯಾಯಿತು. ಅಂದಿನಿಂದ ಗಂಡಕಿ ನದಿ ಕ್ಷೇತ್ರವು ಪರಮ ಪಾವನವಾದ ವಿಷ್ಣು ಕ್ಷೇತ್ರವಾಯಿತು. ಈ ಗಂಡಕಿ ನದಿಯಲ್ಲಿ ಸಿಗುವ ಶಿಲೆಗಳ ಮೇಲೆ ಚಕ್ರದ ಚಿಹ್ನೆ ಮೂಡಿತು. ಹೇ ಧರ್ಮದತ್ತನೇ, ವಿಷ್ಣು ದ್ವಾರಪಾಲಕರಾದ ಜಯ ವಿಜಯರ ಭಕ್ತಿಯನ್ನೇ ಪರಮಾತ್ಮನು ಪರೀಕ್ಷೆ ಮಾಡಿದನೆಂದ ಮೇಲೆ ಇತರರ ಪಾಡೇನು? ಆದ್ದರಿಂದ ನೀನು ಕೂಡ ಆಡಂಬರ ಅಸೂಯೆಗಳನ್ನು ಬಿಟ್ಟು ಸುದರ್ಶನ ಚಕ್ರಧಾರಿಯಾದ ಶ್ರೀಹರಿಯಲ್ಲಿ ಭಕ್ತಿಯನ್ನು ಮುಂದುವರೆಸು. ತುಲಾ, ಮಕರ, ಮೇಷ ಸಂಕ್ರಮಣಗಳಲ್ಲಿ ಸೂರ್ಯೋದಯಕ್ಕೆ ಮುನ್ನ ಸ್ನಾನವನ್ನು ಮಾಡು. ತುಳಸಿ ವೃಕ್ಷವನ್ನು ನೆಟ್ಟು ಪೋಷಿಸಿ ಪೂಜೆ ಮಾಡು. ಏಕಾದಶಿ ಉಪವಾಸವನ್ನು ನಿಷ್ಠೆಯಿಂದ ಆಚರಿಸು. ಗೋವು, ಬ್ರಾಹ್ಮಣರು, ವಿಷ್ಣು ಭಕ್ತರು ಇವರನ್ನು ಯಥಾಶಕ್ತಿ ತೃಪ್ತಿಪಡಿಸು. ತಾಮಸಾಹಾರವನ್ನು ವರ್ಜಿಸು. ಈ ಕಾರ್ತೀಕ ಮಾಸ ವ್ರತಾಚರಣೆಯನ್ನು ಎಂದೆಂದಿಗೂ ಬಿಡಬೇಡ. ಹೇ ಬ್ರಾಹ್ಮಣೋತ್ತಮ, ವಿಷ್ಣು ಪ್ರೀತಿಕರವಾದ ಈ ಕಾರ್ತೀಕ ವ್ರತಾಚರಣೆಯಿಂದ ನೀನು ಹಾಗೂ ನಿನ್ನ ಅರ್ಧ ಪುಣ್ಯವನ್ನು ಪಡೆದ ಈ ಪ್ರೇತರೂಪಿಯಾದ ಕಲಹಾ ಸ್ತ್ರೀಯು ಕೂಡ ಧನ್ಯರಾಗುತ್ತೀರಿ. ಈಗ ನೀ ನಾವು ಆಕೆಯನ್ನು ವಿಮಾನದಲ್ಲಿ ಕೂರಿಸಿಕೊಂಡು ವಿಷ್ಣುಲೋಕಕ್ಕೆ ಕರೆದೊಯ್ಯುತ್ತೇವೆ ಎಂದು ಹೇಳಿದ ವಿಷ್ಣುದೂತರು ವಿಮಾನದಲ್ಲಿ ವೈಕುಂಠ ಲೋಕಕ್ಕೆ ಪ್ರೇತ ಜನ್ಮದಿಂದ ಬಿಡುಗಡೆ ಹೊಂದಿದ ಕಲಹ ಎಂಬ ಸ್ತ್ರೀಯನ್ನು ಕುಳ್ಳಿರಿಸಿಕೊಂಡು ಹೊರಟು ಹೋದರು. ಧರ್ಮದತ್ತನು ವಿಷ್ಣು ಭಕ್ತಿ ಪರವನ ಪರನಾಗಿ ಕಾಲಾಂತರದಲ್ಲಿ ವೈಕುಂಠವನ್ನು ಹೊಂದಿದನು. ಈ ರೀತಿಯಾಗಿ ಪೃಥು ಚಕ್ರವರ್ತಿಗೆ ಕಾರ್ತೀಕ ಮಾಸ ಮಹಿಮೆಯನ್ನು ತಿಳಿಸಿದ ನಾರದರು, ಹೇ ರಾಜನ್, ಅತಿ ಪುರಾತನವಾದ ಪುಣ್ಯಪ್ರದವಾದ ಈ ಚರಿತ್ರೆಯನ್ನು ಯಾರು ಹೇಳುತ್ತಾರೆಯೋ ಕೇಳುತ್ತಾರೆಯೋ ಅವರಿಗೆ ಶ್ರೀ ಮಹಾವಿಷ್ಣುವಿನ ಪೂರ್ಣಾನುಗ್ರಹವಾಗುತ್ತದೆ. ಅವರು ಉತ್ತಮ ಜ್ಞಾನವನ್ನು ಹೊಂದಿ ದೇಹತ್ಯಾಗದ ನಂತರ ವಿಷ್ಣು ಸಾಯುಜ್ಯವನ್ನು ಹೊಂದುತ್ತಾರೆ ಎಂದು ಹೇಳಿದರೆಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ ಇಪ್ಪತ್ಮೂರನೇ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos. Thank you.